ಯಲ್ಲಾಪುರದಲ್ಲಿ ಮುಸ್ಲಿಂ ಯುವಕನಿಂದ ಹಿಂದೂ ಮಹಿಳೆಯ ಹತ್ಯೆ. ಸ್ಥಳಕ್ಕೆ ಎಸ್ಪಿ ದೀಪನ್ ಭೇಟಿ, ಪರಿಶೀಲನೆ. ಹಿಂದೂ ಸಂಘಟನೆಗಳಿಂದ ವ್ಯಾಪಕ ಆಕ್ರೋಶ. ಡಿಸೆಂಬರ್ 3ರಂದು ಸಂಜೆ ಸುಮಾರು 6:30ಕ್ಕೆ ಮುಸ್ಲಿಂ ಯುವಕನ ಪ್ರೀತಿ ನಿರಾಕರಿಸಿದ ಮಹಿಳೆಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಆರೋಪಿಯನ್ನು ಬಂಧಿಸುವಂತೆ ಹಿಂದೂ ಸಂಘಟನೆಯ ಪ್ರಮುಖರು ಪೊಲೀಸ್ ಠಾಣೆ ಎದುರು ಜಮಾಯಿಸಿ ಆಗ್ರಹಿಸಿದರು. ಸ್ಥಳಕ್ಕೆ ಎಸ್ಪಿ ದೀಪನ್ ಎಂಎನ್ ಭೇಟಿ ನೀಡಿ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ್ದು, ತಪ್ಪಿತಸ್ಥರನ್ನು ಬಂಧಿಸಲು ತನಿಖೆ ನಡೆಸಲಾಗುತ್ತಿದೆ. ಆರೋಪಿಗೆ ಕಠಿಣ ಶಿಕ್ಷೆ ನೀಡಲಾಗುವುದು. ಅಲ್ಲಿಯವರೆಗೂ ಪಟ್ಟಣದಲ್ಲಿ ಕೋಮು ಸೌಹಾರ್ದತೆ ಕಾಪಾಡಿಕೊಳ್ಳುವಂತೆ ಕೋರಿದರು. ಈ ಸಂದರ್ಭದಲ್ಲಿ ವಿವಿಧ ಹಿಂದೂ ಸಂಘಟನೆಗಳ ಪ್ರಮುಖರಾದ ನಾಗೇಶ್ ಪತ್ತಾರ್, ರಾಮು ನಾಯ್ಕ್, ಪ್ರಸಾದ್ ಹೆಗಡೆ, ಪ್ರಮೋದ್ ಹೆಗಡೆ ಮುಂತಾದವರು ಆಕ್ರೋಶ ವ್ಯಕ್ತಪಡಿಸಿ ಆರೋಪಿ ರಫೀಕ್ ಇಮಾಮ್ ಸಾಬ್ ಎಳ್ಳೂರ್ ತಕ್ಷಣಕ್ಕೆ ಬಂಧಿಸದಿದ್ದರೆ ದೊಡ್ಡ ಮಟ್ಟದ ಹೋರಾಟ ನಡೆಸುವ ಬಗ್ಗೆ ಎಚ್ಚರಿಕೆ ನೀಡಿದರಲ್ಲದೆ, ಕಾಳಮ್ಮನಗರದಲ್ಲಿ ನಡೆದ ಮುಸ್ಲಿಂ ವ್ಯಕ್ತಿಯಿಂದ ಹಿಂದೂ ಯುವತಿಯ ಹತ್ಯೆಗೆ ಸಂಬಂಧಪಟ್ಟಂತೆ ನಾಳೆ ರವಿವಾರದಂದು ಯಲ್ಲಾಪುರ ಬಂದ್ಗೆ ಕರೆ ನೀಡಿದ್ದಾರೆ.
ಹಿಡೀರಿ ಅವ್ರು. ಹಿಡೀಲಿಕ್ಕೆ ನಿಮಗೆ ಈಗಲೇ ಹಿಡಿ ಅಂತ ಆಗೋದಲ್ಲ, ನಿಮಗೂ ಅವಕಾಶ ಇದೆ, ಹಿಡೀರಿ. ಈಗ ಹಿಡಿಬೇಕಾದ ಅವ್ರ ಕುಟುಂಬದವ್ರು ಯಾರಿದ್ದಾರ? ಅವ್ರು ಇದ್ದಾರಲ್ಲ ಇಲ್ಲಿ, ಅವ್ರ ಮನೆ ಇದೇ ಊರಲ್ಲ. ಅವ್ರನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅವ್ರನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ ನೀವು?
ಅವ್ರದ್ದು ಇದ್ರಲ್ಲಿ ಸಂಬಂಧ ಇದ್ರೆ ಅವ್ರದ್ದು ಕೂಡ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಇನ್ನೂ ತನಿಖೆ ಮಾಡ್ತಾ ಇದ್ದೀರಿ. ನೀವು ಯಾವ್ದ್ರಲ್ಲಿ ವಿಫಲತೆ ಇಲ್ಲ, ಎಲ್ಲದರಲ್ಲೂ ಸಫಲತೆ ಇದೆ. ಹಿಂದೂಗಳು ಪ್ರತಿ ದಿವಸ ಸಾಯ್ತಾ ಇದ್ದಾರೆ. ನಿಮ್ಮ ಲಾ ಅಂಡ್ ಆರ್ಡರ್ ಕುಸ್ತೋಗಿದೆ. ಪೊಲೀಸ್ ಇಲಾಖೆ ಎಲ್ಲ ಆದ್ಮೇಲೆ, ಹಿಂದೂ ಹೆಣ ಬಿದ್ದ ಮೇಲೆ ನಿಮ್ಮ DRA ಬರ್ತಾರ, ನೀವು SP ಅವ್ರು ಬರ್ತೀರಿ, DYSP ಅವ್ರು ಬರ್ತೀರಿ, ಎಲ್ಲ ಆಗ್ತದ. ಜೀವ ತಂದು ಕೊಡ್ತೀರಾ ನೀವು? ಅಲ್ಲ, ಒಂದ್ ನಿಮಿಷ.
ಅದ್ರ ಬಗ್ಗೆ ನೀವು ಯಾವುದೇ ನಿರ್ಲಕ್ಷ್ಯ ಮಾಡಬೇಡಿ.
ಅದು ಅರೆಸ್ಟ್ ಅದು ಹೇಳ್ತಾ ಇರ್ತಾರೆ. ಮೊದಲ ಪಾಲಕರನ್ನ ತಗೊಂಬರ್ರಿ ಸರ್ ನೀವು. ಪಾಲಕರಿಗೆ ತರ್ಲಿಕ್ಕೆ ಸಮಸ್ಯೆ ಏನ್ ಸರ್ ನಿಮಗೆ?
ನೋಡಿ, ಕೆಲವೊಂದು ನಾವು ಹೇಳಲಿಕ್ಕಾಗಲ್ಲ ನಿಮ್ಗೆ. ಯಾರು ಮಾಡಬೇಕು, ಯಾರು ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಬೇಕು ನಾವು ಮಾಡ್ತಾ ಇದ್ದೀವಿ, ಆಯ್ತಾ? ಯಾರಿಗೆ ಕರ್ಕೊಂಡು ಇನ್ಫಾರ್ಮೇಶನ್ ತಗೋಬೇಕು ಅದನ್ನು ತಗೊಳ್ತಾ ಇದ್ದೀವಿ. ಎನ್ಕ್ವೈರಿ ಯಾರಿಗೆ ಮಾಡಬೇಕು ಮಾಡ್ತಾನೆ ಇದ್ದೀವಿ. ಇವೆಲ್ಲ ಕರ್ಕೊಂಡ್ಬಂದು ನಾನು ಮುಂದೆ ಎನ್ಕ್ವೈರಿ ಮಾಡ್ಲಿಕ್ಕೆ ಆಗ್ತದ?
ಸರ್, ನಾವ್ ಹೇಳ್ತೀವಿ, ಇಲ್ಲಿವರೆಗೆ ಏನಾಗಿದೆ? ಯಾರನ್ನ ಕರ್ಕೊಂಡ್ ಬಂದ್ರಿ? ಯಾರನ್ನ ಅರೆಸ್ಟ್ ಮಾಡಿದ್ರಿ?
ನಾನು ಅದನ್ನ ನಿಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ.
ಸರ್, ಯಾಕೆ ಹೇಳಿಕ್ಕಾಗೋದಿಲ್ಲ?
ಅದನ್ನ ಅದನ್ನ ಹೇಳಲಿಕ್ಕೆ ಆಗಲ್ಲ.
ಏನು ಗುಪ್ತ ಇದೆ ಅದರಲ್ಲಿ? ಗುಪ್ತ ಏನಿದೆ?
ಈಗ ಅದನ್ನ ಹೇಳ್ಬಿಟ್ರೆ ಮತ್ತೆ ಬೇರೆ ಕತೆ ಆಗ್ತದೆ.
ಏನಾಗ್ತದ? ಈಗ ನೀವು ಹೇಳಿಲ್ಲ ಅಂದ್ರೆ ಬೇರೆ ಕತೆ ಆದ್ರೆ ಅವಾಗ ಏನ್ ಹೇಳ್ತೀರಿ ನೀವು?
ನೋಡಿ, ನೋಡಿ, ನಾನು ಹೇಳ್ತಾ ಇದ್ದೀನಿ, ನಾನು ಒಳ್ಳೆ ರೀತಿಯಲ್ಲಿ ಹೇಳ್ತಾ
ಆಗಿತ್ತು 2 ಗಂಟೆ. ಗೊತ್ತಾ? ಸರ್, ನೋಡಿ, ಈಗ ನಿಮ್ದು ಇನ್ವೆಸ್ಟಿಗೇಷನ್ ಅದೆಲ್ಲ ನಾವು ಸರಿ ಕೇಳ್ಕೊಂಡಿದ್ವಿ. ಇದನ್ನು ಕೇಳ್ಕೊಂಡ್ ಕೂಡೋದು.